ಹಾಸ್ಪಿಟಲ್ ಮಾಡೋದಿನ ಹತ್ತೊಂದು ಅಂದರೆ ನಿಮ್ಮನಿಂದ ದುಡ್ಡು ತನ್ನೋರ್ಕೊಳ್ತಂದ್ರೆ ಸರ್ ಹಾಗಾದರೆ ನೀವು ಬಿಟ್ಟು ತಗೊಂಬಂದು ಇವೆಲ್ಲ ಕಟ್ಟಿದ್ರಾ ಈ ಥರ ಮಾತಾಡ್ತಾರೆ ಅವ್ರ ಮಾತಿಗೆ ಅರ್ಥನೇ ಇಲ್ಲ ಅವರಿಗೆ ಒಂದೊಂದು ಸಂದರ್ಭಕ್ಕೆ ಒಂದೊಂದು ಸರಿ ಒಂದೊಂದು ಮಾತಾಡ್ತಿರ್ತಾರೆ ಆದರೆ ಇನ್ನು ಜಟ್ ವಿಚಾರಕ್ಕೆ ಬಂದಾಗ್ಲೂ ಕೂಡ ಅವ್ರ ಮಾತಲ್ಲಿ ಎಷ್ಟು ಒಂದು ಅಂದರೆ ವಿವೇಚನಾರಹಿತವಾದಂತಹ ಧೋರಣೆ ಇತ್ತು ಅಂತಂದರೆ ಪ್ರೈಮ್ ಮಿನಿಸ್ಟರ್ ಆದ್ರಲ್ಲಿ ಹೋಗ್ತಾರ್ರಿ ಅಂತಂದರು ಸ್ವಾಮಿ ಸಿದ್ದರಾಮಯ್ಯ ಸಾಹೇಬ್ರೆ ಪ್ರಧಾನಿಯವರಿಗೆ ನಮ್ಮ ಪಾರ್ಲಿಮೆಂಟಲ್ಲೇ ಎನ್ ಎಸ್ ಜಿ ಆ್ಯಕ್ಟನ್ನು ಮಾಡಿದ್ವಿ ಪ್ರೈಮ್ ಮಿನಿಸ್ಟರ್ ಸೆಕ್ಯೂರಿಟಿ ಏನಿರಬೇಕು ಅನ್ನೋದು ಅಲ್ಲಿ ಪಾರ್ಲಿಮೆಂಟಲ್ ಆ್ಯಕ್ಟ್ ಮುಖಾಂತರ ತೀರ್ಮಾನ ಆಗಿದೆ ಪ್ರೈಮ್ ಮಿನಿಸ್ಟರ್ ಓಡಾಡುವಂಥದ್ದು ಏರ್ ಫೋರ್ಸ್ ಒನ್ನಲ್ಲಿ ಸ್ ಅದೇ ಫ್ಲೈಟಲ್ಲೇ ರಾಷ್ಟ್ರಪತಿ ಓಡಾಡ್ತಾರೆ ಉಪರಾಷ್ಟ್ರಪತಿ ರಾಷ್ಟ್ರಪತಿ ಪ್ರಧಾನಮಂತ್ರಿ ಇವರಿಗೆಲ್ಲ ಇದೇ ಸರ್ಕಾರದ ವಿಮಾನದಲ್ಲೇ ಅವರು ಓಡಾಡುವಂಥದ್ದು ಅವರು ಒಬ್ಬರೇ ಓಡಾಡ್ತಾರೆ ಅವ್ರ ಜೊತೆಗೆ ಉಳಿದ ಸ್ಟಾಫು ಸೆಕ್ಯೂರಿಟಿ ಇರ್ತಾರೆ ಫಾರಿನ್ ಅಫೇರ್ಸ್ ಮಿನಿಸ್ಟರು ಆ ಥರದವ್ರು ಇರ್ತಾರೆ ಅವ್ರನ್ನ ಅವರು ಅವ್ರ ಜೊತೆಗೆ ಪ್ರೈವೇಟ್ ಜೆಟ್ಟಲ್ಲಿ ಯಾರನ್ನು ಕೂಡ ಚೇಲಗಳನ್ನು ಕರ್ಕೊಂಡು ಹೋಗಲ್ಲ ಅವರಿಗೆ ಯಾರ್ಯಾರು ದೂರು ಸಪ್ಲೈ ಮಾಡೋರನ್ನ ಕರ್ಕೊಂಡು ಹೋಗಲ್ಲ ಅವ್ರಿಗೆ ಅವ್ರು ಬೇಕಾದಂಥ ಪಟಾಲಮ್ಮನ್ನು ಕರ್ಕೊಂಡು ಹೋಗಲ್ಲ ಅವರು ದೇಶದ ಪ್ರಧಾನಿ ಅವರು ಸರ್ಕಾರದ ವಿಮಾನದಲ್ಲಿ ಹೋಗ್ತಾರೆ ಅವರು ಪ್ರೈವೇಟ್ ಜೆಟ್ಟಲ್ಲಿ ಹೋಗ್ತಾ ಇಲ್ಲ ಪ್ರೈವೇಟ್ ಜೆಟ್ಟಲ್ಲಿ ತಮ್ಮ ಪಟಾಲಮ್ ಜೊತೆ ಓಡಾಡ್ತಾ ಇಲ್ಲ ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ ದೇಶಕ್ಕೆ ನೂರ ನಲ್ವತ್ತು ಕೋಟಿಗಿರುವಂತಹ ಪ್ರಧಾನಿ ಒಬ್ಬನೇ ಒಬ್ಬ ವ್ಯಕ್ತಿ ಮನಮೋಹನ್ ಸಿಂಗ್ ಅವರು ಯಾವ ಕಾರಲ್ಲಿ ಓಡಾಡ್ತಾ ಇದ್ರು ಅಥವಾ ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ವಾಜಪೇಯಿ ಅವರ ಕಾಲದಲ್ಲಿ ಯಾವ ಕಾರುಗಳು ಪ್ರಧಾನಿಗೋಸ್ಕರ ಇತ್ತು ಅದೇ ಕಾರಲ್ಲೇ ಅವರು ಓಡಾಡುವಂಥದ್ದು ಹಾಗೆ ಆ ಕಾಲದಲ್ಲಿ ಇದ್ದಂಥ ವಿಮಾನನೇ ಇವತ್ತು ಅವರು ಬಳಸುವಂಥದ್ದು ಅವರು ಯಾರದೋ ಪ್ರೈವೇಟ್ ಜೆಟ್ಟಲ್ಲಿ ಅವರು ಓಡಾಡ್ತಿಲ್ಲ ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಂಡು ನಿಮ್ಮನ್ನು ನೀವು ಪ್ರಧಾನಿ ಸ್ಥಾನದವರೆಗೂ ನೀವು ಕಲ್ಪನೆ ಮಾಡ್ಕೊಳಕ್ಕೋಗ್ಬೇಡಿ ದೇಶದಲ್ಲಿ ಇಪ್ಪತ್ತ ಒಂಬತ್ತು ಜನ ಮುಖ್ಯಮಂತ್ರಿಗಳಿದ್ದಾರೆ ಕೇಂದ್ರಾಡಳಿತ ಪ್ರದೇಶಗಳು ಏಳಿದೆ ಅಲ್ಲೂ ಕೂಡ ಗವರ್ನರ್ಗಳಿದ್ದಾರೆ ಹಾಗೂ ಅದಕ್ಕೂ ಕೂಡ ಮುಖ್ಯಮಂತ್ರಿಗಳು ಇದ್ದಾರೆ ದಯವಿಟ್ಟು ನೀವು ಒಂದೇ ಸರಿ ದೇ ನೂರ ನಲ್ವತ್ತು ಕೋಟಿಗೆ ಒಬ್ಬನೇ ಇರುವಂಥ ವ್ಯಕ್ತಿಗೆ ನಿಮ್ಮನ್ನು ನೀವು ಕಂಪೇರ್ ಮಾಡ್ಕೊಳ್ಳೋಕ್ಕೆ ಹೋಗ್ಬೇಡಿ ಹಾಗೆ ನಿಮ್ಮ ಥರ ಅವರು ಯಾರ್ದೋ ಪ್ರೈವೇಟ್ ಜೆಟ್ಟಲ್ಲಿ ಅವರು ಓಡಾಡ್ತಿಲ್ಲ ಅವರು ಸರ್ಕಾರದ ಏರ್ಫೋರ್ಸ್ ಒನ್ನಲ್ಲಿ ಹೋಗ್ತಾರೆ ಇಲ್ಲ ಅಂತಂದರೆ ಬೇರೆ ನಮ್ಮ ದೇಶದಲ್ಲೇ ಇರುವಂಥ ನಗರಗಳಿಗೆ ಹೋಗಬೇಕಾದ್ರೆ ಏರ್ ಫೋರ್ಸುದು ಸ್ಮಾಲ್ ಏರ್ಕ್ರಾಫ್ಟ್ ಇರ್ತದೆ ಆ ಏರ್ಕ್ರಾಫ್ಟಲ್ಲಿ ಅವರು ಹೋಗ್ತಾರೆ